ಸರ್ಕಾರ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡ್ತೇವೆ ಅಂತ ಬಡಾಯಿ ಕೊಚ್ಕೊಳ್ತಾ ಇದೆ ಹಾಲಿಗೆ. ಆದರೆ ಈ ಪ್ರೋತ್ಸಾಹಧನ ಮಾತ್ರ ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಯ ಹಾಲು ಉತ್ಪಾದಕರಿಗೆ ಸಿಗ್ತಾ ಇಲ್ಲ. ಬದಲಾಗಿ ಇರುವ ದರವನ್ನೇ ಮತ್ತೆ ಕಡಿಮೆ ಮಾಡ್ತಾ ಇದೆ. ಈ ಹಿಂದೆ ಪ್ರತಿ ಲೀಟರ್ ಹಾಲಿಗೆ ಎರಡು ರೂಪಾಯಿ ದರ ಇಳಿಸಿದಂತಹ ಒಕ್ಕೂಟ ಇದೀಗ ಮತ್ತೆ ಎರಡು ರೂಪಾಯಿ ಇಳಿಸುವ ಮೂಲಕ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಿದೆ. ಯಾಕೆ ಹೀಗೆ? ಸ್ಟೋರಿ ನೋಡಿ.
ಸಿಎಂ ಹೇಳೋದೊಂದು, ಇಲ್ಲಿ ಆಗೋದೇ ಮತ್ತೊಂದು. ಲೀಟರ್ಗೆ ಎರಡು ರೂಪಾಯಿ ಇಳಿಕೆ ರೈತರಿಗೆ ಬಲ ತುಂಬಿದಂತ. ಕಳೆದ ಆರು ತಿಂಗಳ ಹಿಂದೆ ಪ್ರತಿ ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿ ಪ್ರೋತ್ಸಾಹ ನೀಡಲು ಸರ್ಕಾರ ಆರಂಭಿಸಿತ್ತು. ಇದು ಸಂಕಷ್ಟದಲ್ಲಿದ್ದ ರೈತರಿಗೆ ನೆರವಾಗಿತ್ತು. ಮೊನ್ನೆ ಮೊನ್ನೆ ಅಂದ್ರೆ ಕಳೆದ ಸೋಮವಾರ ನಡೆದ ಕೆಎಂಎಫ್ ಸಭೆಯಲ್ಲೂ ಸಿಎಂ ರೈತರಿಗೆ ಬಲ ತುಂಬಿದ್ದೇವೆ ಎಂದು ಹೇಳ್ಕೊಂಡಿದ್ರು. ಆದ್ರೆ ಸಿಎಂ ಹೇಳಿದ್ದೆ ಒಂದಾದ್ರೆ ಕೊಪ್ಪಳ, ರಾಯಚೂರು, ಬಳ್ಳಾರಿ ಭಾಗದಲ್ಲಿ ಆಗಿದ್ದೇ ಬೇರೆ. ಇಲ್ಲಿ ರೈತರನ್ನ ಬಲಹೀನ ಮಾಡಲಾಗ್ತಾ ಇದೆ. ಸರ್ಕಾರ ನಾಲ್ಕು ರೂಪಾಯಿ ಪ್ರೋತ್ಸಾಹ ಧನ ಆರಂಭಿಸಿದಾಗಿನಿಂದ ರಾಜ್ಯಾದ್ಯಂತ ರೈತರಿಗೆ ಲೀಟರ್ಗೆ ಇಪ್ಪತ್ತಾರು ರೂಪಾಯಿ ಸಿಗ್ತಾ ಇದೆ. ಆದ್ರೆ ಕೊಪ್ಪಳ, ರಾಯಚೂರು, ಬಳ್ಳಾರಿ ಒಕ್ಕೂಟ ಮಾತ್ರ ನಷ್ಟದ ನೆಪದಲ್ಲಿ ಇಪ್ಪತ್ನಾಲ್ಕು ರೂಪಾಯಿ ನೀಡ್ತಾ ಇತ್ತು. ಇದೀಗ ಮತ್ತೊಮ್ಮೆ ನಷ್ಟದ ನೆಪ ಹೇಳಿ ಪ್ರತಿ ಲೀಟರ್ ಹಾಲಿಗೆ ಎರಡು ರೂಪಾಯಿ ಕಡಿಮೆ ಮಾಡಿದೆ. ನಿನ್ನೆಯಿಂದಲೇ ಪರಿಷ್ಕೃತ ದರ ಜಾರಿಗೊಳಿಸಿ ಲೀಟರ್ಗೆ ಇಪ್ಪತ್ತೆರಡು ರೂಪಾಯಿ ನೀಡ್ತಾ ಇದೆ.
ಕರ್ನಾಟಕದಾದ್ಯಂತ ಯಾವ ಒಕ್ಕೂಟದವರು ಯಾವುದೂ ಕಡಿಮೆ ಮಾಡಿಲ್ಲ, ಯಾವುದೇ ರೇಟ್ ಬದಲಾವಣೆನೂ ಮಾಡಿಲ್ಲ, ಕಡಿಮೆ ಮಾಡಿಲ್ಲ. ಬ ಈ ಸ್ಪೆಷಲಿ ನಮ್ಮ ಕೊಪ್ಪಳ, ಕೋಳು, ರಾಯಚೂರು, ಬಳ್ಳಾರಿ ಅವ್ರು ಮಾತ್ರ ರೇಟ್ ಎರಡನೇ ಬಾರಿ ಕಡಿತ ಮಾಡಿದ್ದಾರೆ. ರೈತರಿಗೆ ಇವಾಗ ಇಪ್ಪತ್ತಾರು ಸಿಗಬೇಕಾಗಿತ್ತು, ಇಪ್ಪತ್ನಾಲ್ಕು ಕೊಡ್ತಾಯಿದ್ರು. ಮತ್ತು ಇವತ್ತು ಎಂಟನೇ ತಾರೀಕಿನಿಂದ ಮತ್ತೆ ಇಪ್ಪತ್ತೆರಡು ಕೊಡ್ತಾಯಿದ್ದಾರೆ. ಹೀಗಾಗಿ ನಾಲ್ಕು ರೂಪಾಯಿ ರೈತರಿಗೆ ಭಾಳ ಅನ್ಯಾಯ ಮಾಡಿದ್ದಾರೆ, ಶೋಷಣೆ ಮಾಡ್ತಾಯಿದ್ದಾರೆ.
ಮಳೆಗಾಲದಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚಾಗಿದ್ದು ಇದರಿಂದ ಒಕ್ಕೂಟಕ್ಕೆ ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಅಧಿಕ ಹಾನಿಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಹಾಲಿನ ದರ ಇಳಿಕೆ ಮಾಡಿದ್ದೇವೆ ಅನ್ನೋದು ಆದೇಶ ಪ್ರತಿಯಲ್ಲಿದೆ. ಹಾಗಿದ್ರೆ ಬೇರೆ ಒಕ್ಕೂಟಗಳಿಗೆ ಮಳೆಗಾಲದಲ್ಲಿ ನಷ್ಟವಾಗಲ್ವಾ ಅನ್ನೋದು ರೈತರ ಪ್ರಶ್ನೆ.
ನಮ್ಗೆ ನಾವು ಐವತ್ತಾರು ಸಾವಿರ ರೂಪಾಯಿ ಕೊಟ್ಟು ಒಂದು ನಾಗ ತರ್ತೀವಿ ಸರ್. ಆದ್ರೆ ನೋಡಿದ್ರೆ ಈಗ ನಿನ್ನೆ ಇಪ್ಪತ್ನಾಲ್ಕು ರೂಪಾಯಿ ತಂದಿದ್ರಿ, ಇವತ್ತು ಅಲ್ಲೇ ಇಪ್ಪತ್ತೆರಡು ರೂಪಾಯಿ ಅಂತ ಅಂತಾರೆ. ಆ ರೈತ್ರು ಎತ್ತ ಹೋಗ್ರಿ, ಹಿಂಡಿ ರೇಟ್ ಜಾಸ್ತಿ, ಆಮೇಲೆ ಅದಕ್ಕೆ ಆಹಾರ ಬೇಕು, ಎಲ್ಲ ಬೇಕು ರೀ. ಇಂಥ ಮಳೆಗಾಲ ನೋಡಿದ್ರೆ ಮಳೆ ಆಗೋಲ್ದು, ಪಳೆ ಆಗೋಲ್ದು, ಹಿಂಗಾದ್ರೆ ಜನ ಹೆಂಗೆ ರೀ? ಹಿಂಗಾಗಿ ಎಲ್ಲರ ರೈತರು ಆತ್ಮಹತ್ಯೆಗೆ ಶರಣಾಗ್ತಾರೆ.
ಕೊಪ್ಪಳ, ರಾಯಚೂರು, ಬಳ್ಳಾರಿ ಒಕ್ಕೂಟ ಮೇಲಿಂದ ಮೇಲೆ ಆಕಳುಗಳ ಆಹಾರ ಧಾನ್ಯದ ಬೆಲೆಯನ್ನ ಏರಿಕೆ ಮಾಡ್ತಲೇ ಬಂದಿದೆ. ಈಗ ರಾಜ್ಯಾದ್ಯಂತ ರೈತರಿಗೆ ಲೀಟರ್ ಹಾಲಿಗೆ ಇಪ್ಪತ್ತಾರು ರೂಪಾಯಿ ಸಿಗ್ತಾ ಇದೆ. ಇವರಿಗೆ ಮಾತ್ರ ಇಪ್ಪತ್ತೆರಡು ರೂಪಾಯಿ. ರೈತರಿಗೆ ಬಲ ನೀಡಿದ್ದೇವೆ ಅನ್ನೋ ಸರ್ಕಾರ ಇವರ ನೆರವಿಗೆ ಬರುತ್ತಾ ಕಾದು ನೋಡೋಣ. ಕೊಪ್ಪಳದಿಂದ ಕ್ಯಾಮರಾಮ್ಯಾನ್ ಶಂಕರ್ ಜೊತೆ ದೊಡ್ಡೇಶ್ ಎಲಿಗಾರ್, Suvarna News.
ಭಾಷಣಗಳಲ್ಲಿ ಬರುವಂತಹ ಬಾಯಿ ಮಾತಿನ ಈ ನೆರವು ನಿಜಕ್ಕೂ ಕೃತಿ ರೂಪದಲ್ಲಿ ಬಂದರಷ್ಟೇ ರೈತರಿಗೆ ಸಹಾಯ ಆಗುವಂಥದ್ದು. ಈ ರೀತಿ ಹಾಲಿನ ದರವನ್ನ ಕಡಿಮೆ ಮಾಡಿದ್ರೆ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ನ್ಯಾಯ ಸಿಗುವುದಿಲ್ಲ. ಹಾಗಂತ ಗ್ರಾಹಕರಿಗೂ ಏನು ಕಮ್ಮಿ ದರದಲ್ಲಿ ಸಿಗುವುದಿಲ್ಲ. ಹಾಗಿದ್ರೆ ಯಾರಿಗೆ ಒಳಿತನ ಮಾಡ್ತಿದೆ ಸರ್ಕಾರ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ಸರ್ಕಾರ ಈ ಬಗ್ಗೆ ಚಿಂತನೆ ನಡೆಸಲಿ, ಕೃತಿಯಲ್ಲಿ ಬರಲಿ ಆ ನೆರವು ಅಂತ ಅನ್ನೋದು ನಮ್ಮ ಆಶಯ.